ಆಸಕ್ತಿಯಿಂದ ಕೇಳ್ತೇನೆ.
ದರ್ಶನ್ ಸರ್ ಅಭಿಮಾನಿಗಳಿಗೆ ಯಾರೋ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ ದರ್ಶನ್ ಸರ್ ಅವರ ವೈಫ್ಗೆ, ಹೆಂಡತಿಗೆ ಅನ್ನುವಂಥದ್ದು ಒಂದೆಲ್ಲ ಕೇಳಿ ಬರ್ತಾ ಇದೆ. ಆ, ಈ- ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಅವರಿಗೆ ಬಿಟ್ಟಿದ್ದು ಯಾವಾಗಲೆಲ್ಲ ಒಳ್ಳೆ ರೀತಿಲಿಂದ ಒಳ್ಳೆ ರೀತಿಲಿಂದ ಇರಬೇಕು.
ಹಾಂ.
ನಾವು ಸರಿಯಾಗಿದ್ದರೆ ಬೇರೆಯವ್ರನ್ನೂ ಒಳ್ಳೆ ಬೇರೆಯವ್ರಿಗೂ ಒಳ್ಳೇದೇ ಬಯಸ್ಬೇಕು. ನಾವು ನಾವು ಒಳ್ಳೇದಾಗಿರ್ಬೇಕು, ಬೇರೆಯವ್ರಿಗೂ ಒಳ್ಳೇದೇ ಬಯಸ್ಬೇಕು. ನಾವು ಹಾಗೆ ಇದೀವಿ, ನಮ್ಮ ಬಾಸ್ ಕೂಡ ಹಾಗೆ ಇದ್ದಾರೆ. ಅವ್ರನ್ನೂ ಯಾವಾಗಲೂ ದರ್ಶನ್ ಅವರಿಗೆ ಬಿಟ್ಕೊಟ್ಟಿಲ್ಲ, ಇಲ್ಲಿವರೆಗೂ ಬಿಟ್ಕೊಟ್ಟಿಲ್ಲ ಅವರು.
ಹ್ಞೂ ಹ್ಞೂ
ಅವ್ರನ್ನೂ ಒಳ್ಳೇದನ್ನೇ ಬಯಸ್ತಾರೆ, ನಾವು ಒಳ್ಳೇದೇ ಒಳ್ಳೇದನ್ನೇ ಬಯಸ್ತೇವೆ.
ಹಾಡು
ಓಕೆ, ಈಗ ಸುದೀಪ್ ಅವರ ಬರ್ತಡೇ ಸಂದರ್ಭದಲ್ಲಿ ದರ್ಶನ್ ಅವರ ಡೆವಿಲು ಕೂಡ ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಿ?
ಖುಷಿ ಆಗ್ತಾಯಿದೆ, ಯಾಕಂದರೆ ಇಬ್ಬರು ಸ್ನೇಹಿತರದು ಒಟ್ಟಿಗೆ ರಿಲೀಸ್ ಆಗ್ತಾಯಿದೆ, ನೋಡೋ ಖುಷಿ ಇರುತ್ತೆ. ಜುಗಲ್ಬಂದಿ ಥರನೂ ಅನ್ಬೋದು, ಯಾಕಂದರೆ ಆ ಕಡೆ ಫ್ಯಾನ್ಸ್ ಈ ಕಡೆ, ಯಾಕಂದರೆ ಇಲ್ಲಿ ಒಂದು ಸೂಕ್ಷ್ಮವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಆ ಒಂದು ಡೇಟಲ್ಲಿ ಎರಡು ಸಿನಿಮಾ ರಿಲೀಸ್ ಆಗ್ತಾಯಿದೆ ಅಂದರೆ ಆ ಮತ್ತೆ ಆ ಫ್ರೆಂಡ್ಶಿಪ್ ಒಂದಾಗ್ಬೋದು ನನ್ನ ಪ್ರಕಾರ. ಯಾಕಂದರೆ ಕಾಲ ಸ್ವಲ್ಪ ಕ್ರಮೇಣ ಅವ್ರು ಬೇರೆ ಆಗಿರ್ಬೋದು, ಬಟ್ ಎಲ್ಲೂ ಇವತ್ತೊಂದು ಪ್ರೆಸ್ ಮೀಟಲ್ಲಿ ಕೂಡ ಅವ್ರನ್ನ ಅಲ್ಲಿ ಬಿಟ್ಕೊಟ್ಟಿಲ್ಲ ಸುದೀಪ್ ಸರ್. ಯಾಕಂದರೆ ಇದೇ ಇದೇ ಯಾಕಂದರೆ ಖುಷಿ ಆಗುತ್ತೆ, ಯಾಕಂದರೆ ಇಬ್ಬರು ಫ್ರೆಂಡ್ಸು ಒಟ್ಟಿಗೆ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಅವ್ರು ಮತ್ತೆ ಒಂದಾಗ್ತಾರೆ, ಖುಷಿ ಆಗತ್ತೆ.
ಅವರಿಗೆ ಇದಾದ ಅಂದ್ರೆ ದರ್ಶನ್ ಅವರ ಅವರ ಕಾಂಬಿನೇಷನಲ್ಲಿ ಒಂದು ಮೂವಿ ಬರಬೇಕಾಗಿ ನಮ್ಮ ಅಭಿಮಾನಿಗಳಿಗೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲೇ ಯಾವುದೇ ನಾವು ಬಿಗ್ ಬಾಸ್ ಶನಿವಾರ ಶನಿವಾರ ರವಿವಾರ ಬಂದರೆ ಸಾಕು, ಬಿಗ್ ಬಾಸ್ ನೋಡಲು ಟಿ ವಿ ಆನ್ ಮಾಡಿ ಕೂತಿರ್ತೇನೆ.
ಹ್ಞೂ
ಮತ್ತು ಅವರು ಯಾವುದೇ ಒಂದು ಸಂದರ್ಶನದಲ್ಲಿ ಸಂದರ್ಶನದಲ್ಲಿ ಮಾತು ಕೇಳಲು ತುಂಬ ಇಷ್ಟ.
ಹ್ಞೂ ಹ್ಞೂ
ಒಂದು ಬುಕ್ ಓದೋದು ಒಂದೇ, ಅವರು ಮಾತುಗಳು ಕೇಳೋದಷ್ಟೇ. ತುಂಬ ಇದ್ರ ಇದರಿಂದ ಸೈಲೆಂಟ್ ಜಾಗದಲ್ಲಿ ಹೋಗಿ ಅವ್ರ ಮಾತುಗಳನ್ನು ಕೇಳ್ತೇನೆ ನಾನು, ತುಂಬ ಆಸಕ್ತಿಯಿಂದ ಕೇಳ್ತೇನೆ.
ಹ್ಞೂ ಇವಾಗ ದರ್ಶನ್
ಅಲ್ಲಿ ಕ್ರಿಕೆಟ್ ಆಡಕ್ಕೆ ಬಂದು ಕ್ರಿಕೆಟ್ಗೂ ಹೋಗಿದ್ವು. ಅಲ್ಲಿ ಎಲ್ಲೂ ಮೀಟ್ ಮಾಡಿದ್ರು, ಬರ್ತೀನಿ ಹೇಳೋದು ಅಂತ ಹೇಳಿದ್ರು, ಅವಾಗ ಬರ್ಲಿಲ್ಲ. ಪುನಃ ನೆನ್ನೆನೂ ಮೈಸೂರಿಗೆ ಬಂದಿದ್ರು.
ಹಾ
ಪುನಃ ನಾವು ನೋಡಲೇಬೇಕು, ಮೀಟ್ ಮಾಡಲೇಬೇಕು ಅಂದ್ಬಿಟ್ಟು ನೆನ್ನೆನೇ ಬಂದು ಅಲ್ಲಿ ಇಲ್ಲೇ ಬೆಂಗಳೂರಲ್ಲೇ ಉಳ್ಕೊಂಡು ಇವತ್ತು ಅಲ್ಲಿ ಬಿಟ್ಟು ಬಿಡ್ತಿರ್ಲಿಲ್ಲ. ಎಲ್ ಇ ಡಿ ಲೈಟಿಂಗ್ಸ್ ಹಾಕ್ತಾರಲ್ಲ ಅವ್ರ ಕಡೆ, ಅವರು ಟ್ಯಾಟು ನೋಡ್ಬಿಟ್ಟು ನಿಮ್ಗೆ ಮೀಟ್ ಮಾಡಿಸ್ತೀನಿ ಬನ್ನಿ ಅಂದ್ಬಿಟ್ಟು ಅವ್ರ ಟ್ಯಾಟು ಕಡೆಯಿಂದ, ಎಲ್ ಇ ಡಿ ಅವ್ರ ಕಡೆಯಿಂದ ಬಿಡಿಸ್ಕೊಟ್ಟಿದ್ದು ನಮಗೆ. ಆ ಎಲ್ ಇ ಡಿ ಅವ್ರಿಗೆ ಟ್ಯಾಟು thanks ಹೇಳಕ್ಕೆ ಇಷ್ಟಪಡ್ತೀನಿ.
ವಾವ್, ಎಸ್, ಸೂಪರ್ ಸೂಪರ್ ಸರ್. ಈಗ ಆ, ನಮ್ಮ ಸ್ನೇಹಿತರು ಕೇಳಿದ್ರು ಪ್ರಶ್ನೆ, ಅದನ್ನೇ ನಾನು ಕೇಳ್ತಾ ಇದ್ದೀನಿ. ನೀವು ಡಯಟ್ ಫ್ಯಾನ್ ನೋಡಿದ್ರೆ ಗೊತ್ತಾಗತ್ತೆ. ಸೊ ಡಯಟ್ ಫ್ಯಾನ್ ಆಗಿ ಈಗ ದರ್ಶನ್ ರವರು ಕೂಡ ಒಂದು ಸಂಕಷ್ಟದಲ್ಲಿದ್ದಾರೆ. ಸೊ ಆದಷ್ಟು ಬೇಗ ಅಂದ್ರೆ ಅನೇಕ ಜನರ ಒಂದು ಒತ್ತಾಯ ಕೂಡ ಇದೆ, ಆ, ಸುದೀಪ್ ಅವರು ದರ್ಶನ್ ರವರು ಒಂದಾಗ್ಬೇಕು ಒಂದಾಗ್ಬೇಕು, ಸ್ಯಾಂಡಲ್ವುಡ್ ನಲ್ಲಿ ಮಿಂಚಬೇಕು ಸೂರ್ಯ ಚಂದ್ರರ ತರ ಅಂತ. ಈಗಲೂ ಮಿಂಚುತ್ತಾ ಇದ್ದಾರೆ. ಜೊತೆಲಿ ಇನ್ನು ಅವರು ಒಟ್ಟಾಗಿ ಸಿನಿಮಾ ಮಾಡ್ಬೇಕು ಅನ್ನೋದಿದೆ, ಕೆಲವ್ರಿಗೆ ಒಟ್ಟಾಗಿ ಇರ್ಬೇಕು ಅನ್ನೋದಿದೆ. ಏನ್ ಅನ್ಸುತ್ತೆ ತಾವು?
ನಮ್ಮ ಕನಸು ನಮ್ಮ ಕನಸು ಅದೇನೆ ಸರ್, ಚೆನ್ನಾಗಿದ್ರೆ
ತುಂಬ ಖುಷಿ ಇದೆ, ನಮ್ಮ ಕನಸು ಅದೇ ಇದೆ, ತುಂಬ ಖುಷಿ ಇದೆ. ನಮ್ಮ ಅಲ್ಲೇ ನಮ್ಮ ಊರು ಪಕ್ಕನೇ ಎರಡೇ ಕಿಲೋಮೀಟ್ರು ಕೆಂಪೇನುಂಡಿ ಅವ್ರದ್ದು ಫಾರ್ಮ್ ಹೌಸ್ ಇದೆ.
ಅವ್ರದ್ದು ತೋಟ ಫಾರ್ಮಸಿ ಇದೆ.
ನಾವು ನೋಡ್ಬೇಕು ಅಂದ್ರೆ ಹೋಗ್ತೀವಿ, ಅಲ್ಲೂ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀವಿ.
ನಮಗೂ ತುಂಬ ಸಂತೋಷ.
ಓಕೆ.
ಮಾತಾಡ್ಸೋಕ್ಕೆ ಸಿಗ್ತೀವರು ನೋಡ್ಕೊಂಡಾರ ಬರ್ತೀವಿ.
ಹುಟ್ಟಿ ಹುಟ್ಟುಹಬ್ಬದ ಶುಭಾಶಯಗಳು. ಬೆಳಿಗ್ಗೆ ನಾವು ಶಿರಾದಿಂದ ಹೊರಟು ಸಹ ಬೆಳಿಗ್ಗೆ ಮೀಟ್ ಆಗ್ಬೇಕು ಅಂತ ಜಗದೀಶ್ ಜಗ್ಗಣ್ಣವ್ರನ್ನ ಬೆಳಿಗ್ಗೆ ಬಾ ಅಂತ ಹೇಳಿದ್ರು. ಇಲ್ಲಿಗೆ ಅದೇ ಇದು ಎಂಥದ್ದು ಸೈಡು
ನಂದಿಲ್ಲಿ
ನಂದಿ ಗ್ರೌಂಡ್.
ನಂದಿ ಗ್ರೌಂಡ್ ಹತ್ರ ಬಾ ಅಂತ ಹೇಳಿದ್ರು ಸರ್.
ಹ್ಮ್
ಸ್ವಲ್ಪ ಲೇಟ್ ಆಗ್ಬಿಡ್ತು, ಬಸ್ಸು ಟ್ರಾಫಿಕ್ನಾಗ ಲೇಟ್ ಆಯಿತು.
ಹ್ಮ್
ಅದಕ್ಕೆ ಈಗ ಒಳಗಡೆ ತಿರುಗಿ ಫೋನ್ ಮಾಡಿದೆ, ನವೀನ್ ಗೌಡ್ರು ಸರ್ ಫೋನ್ ಮಾಡಿದ್ರು, ಅದೇ ಇವರು ರಾಜ್ಯಾಧ್ಯಕ್ಷರು, ಅವರು ಫೋನ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಫೋನ್ ಮಾಡಿಬಿಟ್ಟು ನಾಗರಾಜು ಬಾ ಅಂತಂದರು. ಸ್ವಲ್ಪ ಲೇಟ್ ಆಗೈತೆ, ಈಗ ಇವರು ಸೆಕ್ಯೂರಿಟಿಗಳು ನನ್ನ ಒಳಗೆ ಬಿಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಅವರು ಇದು ಅವ್ರಿಗೆ ಫೋನ್ ಮಾಡಿದ್ರೆ ಬಿಜಿ ಬಿಜಿ ಅಂತ ಬರ್ತಾಯಿದೆ ಸರ್.
ಹ್ಮ್
ಅದಕ್ಕೆ ಈಗ ದಯವಿಟ್ಟು ಒಳಗೆ ಬಿಟ್ಟರೆ ಸಂತೋಷ ಆಗುತ್ತೆ ಸರ್.
ಅಲ್ಲ, ಈಗ ಸುದೀಪ್ ಅವ್ರು ಇಲ್ವಲ್ಲ, ಸುದೀಪ್ ಅವ್ರು ಹೋಗಾಯ್ತಲ್ಲ ಅಲ್ಲಿ.
ಅದೇ ಸುದೀಪ್ ಅವರು ಎಲ್ಲ ಒಳಗೆ ಇದು ನಾನು ಒಂದು ಒಂದು ಹತ್ತು ಪ್ಯಾಕೆಟ್ ಅಕ್ಕಿ ಕೊಡ್ತೀನಿ ಅಂತ ಹೇಳಿದೆ ಸರ್. ಹಾಂ, ಅನ್ನದ ಹ್ಞೂ ಅದು ಅದು ಎಲ್ಲ ಅಂಗಡಿಯಲ್ಲಿ ತಗೊಂಡು ಇಲ್ಲೇ ಕೊಡೋಣ ಅಂತ ಊಟದ ವ್ಯವಸ್ಥೆಗೆ ಎಲ್ಲ ಅಭಿಮಾನಿಗಳು ಬರ್ತಾರಲ್ಲ, ರಾಜ್ಯದಿಂದ ಎಲ್ಲ ಬರ್ತಾರಲ್ಲ, ಅವ್ರಿಗೆ ಎಲ್ಲ ಒಂದು ಹತ್ತು ಪ್ಯಾಕೆಟ್ ಅಕ್ಕಿ ಕೊಡಿಸ್ಬಿಟ್ಟು ಅನ್ನದಾನದ ವ್ಯವಸ್ಥೆ ಮಾಡೋಣ ಅಂತ ಇತ್ತು ಸರ್.
ನೀವಾ ತಾಂಬಂದಿದ್ದೀರಾ ಅದನ್ನ? ಎಲ್ಲಿದೆ ಅದು? ಓಕೆ. ಹ್ಮ್ ಹಾ.
ಅವರು ಒಂದು ಐದು ಕ್ವಿಂಟಲ್ ಮಾಡಿದ್ರಂತೆ.
ಹ್ಮ್
ಅದು ನಂದು ಚಿಕ್ಕ ಸಹಾಯ ಅದು.
ಹ್ಮ್ ಹ್ಮ್ ಅಲ್ಲ, ನೀವು ಇನ್ನೊಂದು ಮಾಡ್ಬೋದಲ್ಲ, ಈಗ ಹೊರಗಡೆಗೆ ಇಲ್ಲೇ ಏನಾದ್ರು ಮಾಡ್ಬಿಟ್ಟು ಇಲ್ಲೇ ಇಡ್ಬೋದಲ್ಲ.
ಅವರು ಅಂದರೆ ನನಗೆ ದೇವರು ಸುದೀಪಣ್ಣ ಅಂದರೆ. ಅದಕ್ಕೋಸ್ಕರ ಹೊರ್ಗಡೆ ಅಂದರೆ ಈಗ ಅಣ್ಣವರು ಜಗದೀಶ್ ಜಗ್ಗಣ್ಣವರು ಎಲ್ಲ ಒಂದೇ ಹತ್ರ ಮಾಡ್ಸೋಣ, ಒಂದೇ ಹತ್ರ ಮಾಡಿಸ್ಬಿಟ್ಟು ನಾವು ಅಭಿಮಾನಿಗಳು ಅಭಿಮಾನಿಗಳಿಗೆ ಊಟ ಬಡ್ಸೋಣ ಅಂತಂದು ಅವರು ವ್ಯವಸ್ಥೆ ಈ ವಾರದಿಂದ ನಾವು ಫೋನ್ ಮಾಡ್ತಾ ಇದ್ದೆ ಅಣ್ಣವ್ರಿಗೆ, ಅದೇ ಉಪಾಧ್ಯಕ್ಷರು ಜಗದೀಶ್ ಜಗ್ಗಣ್ಣವ್ರಿಗೆ ಮಾಡ್ತಾ ಇದ್ನಲ್ಲ, ಅದಕ್ಕೆ ಅವರು ಇವತ್ತು ಇವತ್ತೈತಪ್ಪ ನಾಳೆ ಬರ್ಬೇಡ, ಅವ್ರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ ಮೈಸೂರಿಗೆ ಸುದೀಪಣ್ಣವರು, ನಿನ್ನೆ ಬರ್ಬೇಡ ಇವತ್ತು ಬಾ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದೇ ಒಂದನೇ ತಾರೀಕು ಬಾ ಅಂತ ಹೇಳಿದ್ರು ಸರ್.
ಹ್ಮ್
ಒಂದನೇ ತಾರೀಕು ನಾನು ಬರುವಾಗ ಒಂದು ಹನ್ನೆರಡು ಒಂದು ಗಂಟೆ ಆಯಿತು, ಲೇಟ್ ಆಗ್ಬಿಡ್ತು ಸರ್.
ಓಕೆ.
ಅದಕ್ಕೆ ಲೇಟ್ ಆದರೆ ಇವ್ರು ಸೆಕ್ಯೂರಿಟಿಗಳು ಒಳಕ್ಕೆ ಬಿಡ್ತಾ ಇಲ್ಲ ಸರ್.
ಹ್ಮ್ ಅಲ್ಲ, ಈಗ ಸಾಯಂಕಾಲ ಇನ್ನೂನು ಸಾಯಂಕಾಲ ಕಿಚ್ಚ ಸುದೀಪ್ ಅವರು ಅಭಿಮಾನಿಗಳನ್ನೇ ಭೇಟಿ ಆಗೋದಕ್ಕೆ ಅಂತಾನೆ ಬರ್ತಾ ಇದ್ದಾರೆ.
ಹಾಂ ಹಾಂ
ಸೊ ರಾತ್ರಿ ಒಂದ್ ಗಂಟೆವರೆಗೂ ಇರ್ತೀನಿ ಅಂತಾನು ಹೇಳಿದ್ದಾರೆ ಈಗ.
ಹ್ಞೂ ಸರ್.
ಹಾ, ಸೊ ಸಾಯಂಕಾಲ ರಾತ್ರಿ ಮೀಟ್ ಮಾಡ್ಬೋದಲ್ಲ, ಅವಾಗ ಬಂದಾಗ ಎಲ್ರನ್ನೂ ಬಿಡ್ತಾರಲ್ಲ.
ಅಲ್ಲ ಸರ್, ಈಗೆಲ್ಲ ಅಭಿಮಾನಿಗಳು ರಾಜ್ಯದಿಂದ ಬರ್ತಾರಲ್ಲ, ಹಾಂ ಬರ್ತಾಯಿದ್ರು ಸರ್.
ಈಗ ಒಬ್ಬೊಬ್ರೆ ಒಬ್ಬೊಬ್ರು ಬರ್ತಾ ಇದ್ದಾರೆ. ಈಗ ಈಗ ಬಿಡಲ್ಲ, ಸಾಯಂಕಾಲ ಬಿಡ್ತೀನಿ ಅಂತ ಸೆಕ್ಯೂರಿಟೀಸ್ ಹೇಳಿದ್ದಾರೆ.
ಅದೇ ಅದೇ ಸರ್.
ಆ, ಅಭಿಮಾನಿಗಳನ್ನೆಲ್ಲ ಈಗ ಓನ್ಲಿ ಮೀಡಿಯಾಗೆ ಅಂತ ಅಂದ್ಬಿಟ್ಟು ತಾವ್ ಆತ್ರ ಆತಂಕ ಪಡೋದ್ ಬೇಡ, ಓಕೆನಾ?
ಹಾಂ ಹ್ಞೂ ಸರ್. ಹ್ಞೂ
ಯಾವುದೇ ಒಂದು ಯಾರೂನು ಇಲ್ಲಿ ನಿಮ್ಮನ್ನ ಅದೇನೋ ಅಂತಾರಲ್ಲ, ಅಭಿಮಾನಿಗಳಿಗೆ ಆ, ಎಲ್ರೂ ಕೂಡ ಎಲ್ಲಾ ನಟರುಗಳು ಒಂದು ಆ, ದೇವರು ಅಂತಾನೆ ಪೂಜಿಸ್ತಾರೆ ಅಭಿಮಾನಿಗಳನ್ನ.
ಹ್ಞೂ ಸರ್.
ಸೊ ಕಿಚ್ಚ ಸುದೀಪ್ ಅವರಾದ್ರೂ ಕೂಡ ಅಷ್ಟೇನೆ, ನೀವು ಆತಂಕ ಪಡದೆ ಆರಾಮಾಗಿ ರೆಸ್ಟ್ ಮಾಡಿ, ಓಕೆನಾ?
ಅದೇ ಅದೇ ಸರ್. ಹ್ಞೂ ಸರ್. ಹ್ಞೂ
ಇಲ್ಲೆಲ್ಲಾದ್ರೂ ಕೂತ್ಕೊಳ್ಳೋದು ಅಥವಾ ಎಲ್ಲಾದ್ರೂ ಊಟ ಗೀಟ ಮಾಡೋದ ಮಾಡ್ಕೊಳ್ಳಿ.
ಹ್ಞೂ ಸರ್.
ಈವ್ನಿಂಗ್ ಇರೋದು ರಾತ್ರಿ.
ಹ್ಞೂ ಸರ್.
ಮತ್ತು ನಾನು ಅವರ ಹುಚ್ಚ ಸಿನಿಮಾ ನೋಡಿ ಕಿಚ್ಚನ ಹುಚ್ಚು ಅಭಿಮಾನಿಯಾದೆ. ಆ ನನ್ನ ಆ ಹುಚ್ಚ ಸಿನಿಮಾ ನೋಡಿ ಆರು ತಿಂಗಳು ನನ್ನ ಗುಂಗು ಹೋಗಿಲ್ಲ, ಅದೇ ಗುಂಗು ಅದೇ ಗುಂಗಲ್ಲಿದ್ದೆ. ಆಯ್ತು, ಟೇಬಲ್ ಮೇಲೆ ಎಲ್ಲೆಂದರಲ್ಲಿ ಅವರು ಕಿಚ್ಚ ಹುಚ್ಚ ಸಿನಿಮಾದ ಹೆಸರು ಬರೆಯೋದು, ಗೋಡೆಗಳ ಮೇಲೆ ಬರೆಯೋದು, ಬುಕ್ಕಿನ ಮೇಲೆ ಬರೆಯೋದು, ಮತ್ತು ಟೇಬಲ್ಗಳ ಮೇಲೆ ಬ ಬರೆಯೋದು, ಎಲ್ಲೆಂದರಲ್ಲಿ ಬರೆಯೋದು ಅವರು ಸಿನಿಮಾದ ಹೆಸರು. ಅಷ್ಟು ಹುಚ್ಚು ನನಗೆ. ನಾ ಎಂಟನೇ ತರಗತಿ ಇದ್ದೆ ಆವಾಗ ಹುಚ್ಚ ಸಿನಿಮಾ ನೋಡಿ ಅವರ ಅಭಿಮಾನಿಯಾಗಿದ್ದು. ನಮ್ಮ ಊರಲ್ಲಿ ಕಿಚ್ಚ ಸುದೀಪ್ ಸೇನಾ ಸಮಿತಿ ಸಾತ್ನೂರು ಅಂತ ಅವರ ಅಭಿಮಾನಿಗಳ ಸಂಘ ಇದೆ. ಅವರು ಇನ್ನೂ ಒಳ್ಳೆಯ ರೀತಿಯಲ್ಲಿ ಸಿನಿಮಾ ಮಾಡಲೆಂದು ಹಾರೈಸುತ್ತೇನೆ.
ಸಾತ್ನೂರು ಅಂದ್ರೆ ಇಲ್ಲಿ ಕನಕಪುರದ ಹತ್ರ ಬರುತ್ತಲ್ಲ ಅದಾ?
ಇಲ್ಲ,
ಅಲ್ಲಲ್ಲ, ಉತ್ತರ ಕರ್ನಾಟಕ ಸಾತ್ನೂರು.
ಓ, ಅಲ್ಲೂ ಒಂದು ಬರುತ್ತಾ?
ಗುಲ್ಬರ್ಗ ಡಿಸ್ಟಿಕ್, ಗುಲ್ಬರ್ಗ ಡಿಸ್ಟಿಕ್ ಚಿತ್ತಾಪುರ ತಾಲೂಕು ಸಾತ್ನೂರು ಗ್ರಾಮ ಅಂತ.
ಸಾತ್ನೂರು.
ಹಾಂ ಹಾಂ ಹಾಂ.
ಹ್ಞೂ.
Yes sir.
ಹೇಳಿ, ಹೇಳ್ತಾ ಇದ್ರಿ.
ಅವರ ವ್ಯಕ್ತಿ, ನಮ್ಮ ವ್ಯಕ್ತಿತ್ವ ಹೇಗಿದೆ, ನಾವು ನಮ್ಮ ಹೀರೋಗಳ ವ್ಯಕ್ತಿತ್ವ ಹೇಗಿದೆ ಅದು ಹೊಂದಾಣಿಕೆ ಆದರೆ ನಾವು ಅವ್ರ ಅಭಿಮಾನಿಗಳಾಗ್ತೀವಿ. ಯಾರೇ ಆಗಲಿ ವ್ಯಕ್ತಿತ್ವ ಒಂದೇ ವ್ಯಕ್ತಿತ್ವ, ಆ್ಯಟಿಟ್ಯೂಡ್, ವರ್ತನೆ, ನಡತೆ, ನಮ್ಮ ನಡತೆ ಅವರು ನಮ್ಮ ಹೀರೋಗಳ ನಡತೆ ಸೇಮ್ ಇದ್ದರೆ ಅವರು ನಾವು ಅಭಿಮಾನಿಗಳಾಗಕ್ಕೆ ಸಾಧ್ಯ.
ಅದೇ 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 ಆ ನಿಮ್ಮ ಆಟಿಟ್ಯೂಡ್ ಅವರ ಆಟಿಟ್ಯೂಡ್ ಒಂದೇ ತರ ಇತ್ತು ಅಂದ್ರೆ.
ಒಬ್ಬೊಬ್ಬರಿಗೆ ಆ್ಯಕ್ಷನ್ ಮೂವಿ ಪ ಇಷ್ಟ, ಲವ್ ಸ್ಟೋರಿ ಇಷ್ಟ, ಏನೇ ಇರಲಿ ಆ್ಯಟಿಟ್ಯೂಡ್, ಅವ್ರ ಆ್ಯಟಿಟ್ಯೂಡು ನಮ್ಮ ಆ್ಯಟಿಟ್ಯೂಡು ಒಂದೇ ಇದ್ದರೆ ಅವ್ರ ಅಭಿಮಾನಿಗಳಾಗ ಆಗಲು ಸಾಧ್ಯ.
ಹ್ಞೂ, ಹೇಳಿ ಹೇಳಿ, ಹೇಳ್ತಾ ಇದ್ರಿ.
ಮತ್ತು ಅವರು cinema love story, action, sentiment cinema ಮಾಡಿದ್ದಾರೆ. ಮತ್ತು ಅವರು ಪೌರಾಣಿಕ ಸಿನಿಮಾದಲ್ಲಿ ಅದೇ ನಾವು ಕೃಷ್ಣನ ಪಾತ್ರ ಮಾಡ್ತಂತ ಹೇಳಿದ್ರು ಬಾಸ್ ಅವರು.
ಹ್ಞೂ
ಬೇರೆ ಪಾತ್ರ ಮಾಡ್ಬೇಕಾದ್ರೆ ನಾವು ಕುದುರೆ ಇದು ಮಾಡ್ಲಿಕ್ಕೆ ಓಡಿಸ್ಲಿಕ್ಕೆ ಕಲಿಬೇಕಾದ್ರೆ ನಾವು ಬರ ಬಂದಿಲ್ಲ.
ಹ್ಞೂ ಹ್ಞೂ
ಕೃಷ್ಣನ ಪಾತ್ರ ಮಾಡೋದು ಅವ್ರದ್ದು ಅವರಿಗೆ ಇದಾದ.
ಹ್ಞೂ
ಅಂದ್ರೆ ದರ್ಶನ್ ಅವರ ಅವರ ಕಾಂಬಿನೇಷನಲ್ಲಿ ಒಂದು ಮೂವಿ ಬರಬೇಕಾಗಿ ನಮ್ಮ ಅಭಿಮಾನಿಗಳಿಗೆ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ಅವರು ಎಲ್ಲೇ ಯಾವುದೇ ನಾವು ಬಿಗ್ ಬಾಸ್ ಶನಿವಾರ ಶನಿವಾರ ರವಿವಾರ ಬಂದರೆ ಸಾಕು, ಬಿಗ್ ಬಾಸ್ ನೋಡಲು ಟಿ ವಿ ಆನ್ ಮಾಡಿ ಕೂತಿರ್ತೇನೆ.
ಹ್ಞೂ
ಮತ್ತು ಅವರು ಯಾವುದೇ ಒಂದು ಸಂದರ್ಶನದಲ್ಲಿ ಸಂದರ್ಶನದಲ್ಲಿ ಮಾತು ಕೇಳಲು ತುಂಬ ಇಷ್ಟ.
ಹ್ಞೂ ಹ್ಞೂ
ಒಂದು ಬುಕ್ ಓದೋದು ಒಂದೇ, ಅವರು ಮಾತುಗಳು ಕೇಳೋದಷ್ಟೇ. ತುಂಬ ಇದ್ರ ಇದರಿಂದ ಸೈಲೆಂಟ್ ಜಾಗದಲ್ಲಿ ಹೋಗಿ ಅವ್ರ ಮಾತುಗಳನ್ನು ಕೇಳ್ತೇನೆ ನಾನು, ತುಂಬ ಆಸಕ್ತಿಯಿಂದ ಕೇಳ್ತೇನೆ.
ಹ್ಞೂ ಇವಾಗ ದರ್ಶನ್ ಸರ್ ಅಭಿಮಾನಿಗಳಿಗೆ ಯಾರೋ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ ದರ್ಶನ್ ಸರ್ ಅವರ ವೈಫ್ಗೆ, ಹೆಂಡತಿಗೆ ಅನ್ನುವಂಥದ್ದು ಒಂದೆಲ್ಲ ಕೇಳಿ ಬರ್ತಾ ಇದೆ. ಆ, ಈ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಅವರಿಗೆ ಬಿಟ್ಟಿದ್ದು ಯಾವಾಗಲೆಲ್ಲ ಒಳ್ಳೆ ರೀತಿಲಿಂದ ಒಳ್ಳೆ ರೀತಿಲಿಂದ ಇರಬೇಕು.
ಹಾಂ.
ನಾವು ಸರಿಯಾಗಿದ್ದರೆ ಬೇರೆಯವ್ರನ್ನೂ ಒಳ್ಳೆ ಬೇರೆಯವ್ರಿಗೂ ಒಳ್ಳೇದೇ ಬಯಸ್ಬೇಕು. ನಾವು ನಾವು ಒಳ್ಳೇದಾಗಿರ್ಬೇಕು, ಬೇರೆಯವ್ರಿಗೂ ಒಳ್ಳೇದೇ ಬಯಸ್ಬೇಕು. ನಾವು ಹಾಗೆ ಇದೀವಿ, ನಮ್ಮ ಬಾಸ್ ಕೂಡ ಹಾಗೆ ಇದ್ದಾರೆ. ಅವ್ರನ್ನೂ ಯಾವಾಗಲೂ ನಮ್ಮ ದರ್ಶನ್ ಅವರಿಗೆ ಬಿಟ್ಕೊಟ್ಟಿಲ್ಲ, ಇಲ್ಲಿವರೆಗೂ ಬಿಟ್ಕೊಟ್ಟಿಲ್ಲ ಅವ್ರು.
ಹ್ಞೂ ಹ್ಞೂ.
ಅವ್ರನ್ನೂ ಒಳ್ಳೇದನ್ನೇ ಬಯಸ್ತಾರೆ, ನಾವು ಒಳ್ಳೇದೇ ಒಳ್ಳೇದನ್ನೇ ಬಯಸ್ತೇವೆ.
ಓಕೆ.